ಇದು ಪ್ರತಾಪ್ಗೆ ವಿಶೇಷ ಸರ್ಪ್ರೈಸ್ ಗಿಫ್ಟನ್ನು ಕೊಟ್ಟಿದ್ದಾರೆ ಅವರಮ್ಮ ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ಅವರಮ್ಮ ಕೊಟ್ಟಂಥ ಸರ್ಪ್ರೈಸ್ ಗಿಫ್ಟ್ ಏನು, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಪೋರ್ಟ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈತ ಪ್ರತಾಪ್ಗೆ ಅವರ ತಾಯಿ ಬಂದು ತುಂಬಾ ಧೈರ್ಯವನ್ನು ಕೂಡ ಕೊಡ್ತಾರೆ. ಹಾಗೆ ಅವರ ತಂದೆ ತಾಯಿ ಸಪ್ರೇಟಾಗಿ ಕೂರಿಸ್ಕೊಂಡು ಹೇಳ್ತಾರೆ, ಇಷ್ಟು ದಿನ ನಡೆದಿದ್ದು ನಡೆದೋಯ್ತು, ಇನ್ನು ಮುಂದೆ ನೀನು ಒಳ್ಳೆ ವ್ಯಕ್ತಿಯಾಗಿ ನೀನು ಇಲ್ಲಿಂದ ಹೊರಗೆ ಬರಬೇಕು, ಬಂದಿದ್ಯಾ ಕೂಡ ಬರ್ತೀಯಾ ಕೂಡ ಅನ್ನೋ ನಂಬಿಕೆ ನಮಗಿದೆ. ಸಾಕು ಈ ಬೆಂಗಳೂರವ್ರ ಸವಾಸ, ಸಿಟಿಯವ್ರ ಸವಾಸ ನಿಂಗೆ ಬೇಡ. ಹಳ್ಳೀಲಿ ಆರಾಮಾಗಿ ಜಮೀನು ಮಾಡ್ಕೊಂಡು ನೆಮ್ಮದಿಯಾಗಿರೋದನ್ನು ಕಲಿ. ಬಿಗ್ ಬಾಸ್ ಟ್ರೋಫಿ ಗೆಲ್ತೀಯೋ ಬಿಡ್ತೀಯೋ, ಒಟ್ಟಿಗೆ ಬಿಗ್ ಬಾಸ್ ಒಳಗೆ ಹೋಗಿ ಬಂದಿದ್ಯಾ, ಬಿಗ್ ಬಾಸಿಂದ ಹೊರಗೆ ಬಂದರೂ ಸಾಕು, ನಿನಗೆ ದೊಡ್ಡ ಮಟ್ಟಿಗೆ ಸನ್ಮಾನ ಮಾಡ್ತಾರೆ. ಯಾವ ಊರು ಜನ ನಿಮಗೆ ಬೇಡ ಅಂತ ಹೇಳಿ ಹೊರಗೆ ಹಾಕಿದ್ರು ಅದೇ ಊರು ಜನ ನಿಮಗೆ ಒಳಗೆ ಬಿಡ್ಕೊಳ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಇದರಿಗಿಂತ ಇನ್ನೇನು ಬೇಕು? ಸಾಕು, ಇಷ್ಟು ದಿನ ಕೆಟ್ಟ ಹೆಸರಿಂದ ಹೊತ್ಕೊಂಡು ನೀನು ತುಂಬ ನಿಷ್ಠುರಾಗಿದೆಯಾ, ಈಗ ನೀನೇನು ನಿನ್ನ ಒಳ್ಳೆತನ ಏನು ಎಂದು ಎಲ್ಲರಿಗೂ ಗೊತ್ತಾಗಿದೆ ಎಂದರೂ ಕೂಡ ಹೇಳಿದ್ದಾರೆ. ಇನ್ನು ಇದರ ಸಂಬಂಧಪಟ್ಟಂತೆ ವಿಶೇಷ ಒಂದು ಉಡುಗೊರೆ ತಂದಿದ್ದೀನಿ ಅಂತ ಹೇಳಿ ಹಳ್ಳಿಯಿಂದ ಮಾಡ್ಕೊಂಬಂದಂಥ ಮುದ್ದೆ, ಬಸ್ಸಾರು, ಹಾಗೆ ಒಬ್ಬಟ್ಟು ಮತ್ತು ನಾಟಿ ಕೋಳಿ ಸಾಂಬಾರನ್ನು ತೆಗೆದುಕೊಂಡು ಬಂದು ಮನೆ ಮಂದಿಗೆಲ್ಲ ಬಡಿಸಿದ್ದಾರೆ. ಇನ್ನು ಪ್ರತಾಪು ಕೂಡ ಊಟವನ್ನು ಕೂಡ ಮಾಡಿಸಿದ್ದಾರೆ. ಹಾಗೆ ಪ್ರತಾಪ್ಗೆ ಒಂದು ಉಂಗುರವನ್ನು ಉಡುಗೊರೆಯಾಗಿ ಅವರ ತಾಯಿ ಕೊಟ್ಟಿದ್ದಾರೆ. ಅವನ.